ಸರ್, ಯಾವ್ದು ಟಾಟಾ ಇಂಡಿಕಾನಾ?
ಹಾಂ, ಟಾಟಾ ಇಂಡಿಕಾ ಅದಪ್ಪ.
ಓಕೆ, ಇಂಡಿಕಾ ಯಾವ್ದು, V2ನಾ, LS, LX?
ಅದೆಲ್ಲ ಗೊತ್ತಿಲ್ಲ ರೀ ಅಷ್ಟೇನ ಕಾರಿನ ಬಗ್ಗೆ.
ಹ್ಞೂ ಹ್ಞೂ
ಡ್ರೈವರ್ ಇದ್ದನ್ ರೀ ಕಾರಿಗೆ, ಇನ್ನೊಂದು ಕಾರ್ ಹಾಕೊಂಡು ಪೋಲೋ ಅದಲ್ಲ ರೀ, ನಿಮ್ಗೆ ಹಾಕಿದ್ದೀನಲ್ಲ.
ಹ್ಞೂ
ಇದು ಇಂಡಿಕಾ 2004ರ ಮಾಡಲ್ ಅದ್ರಿ. ನಾ ತೊಗೊಂಡೊಂದು 6-5 ವರ್ಷ ಆಯ್ತು ರೀ.
ಹ್ಞೂ ಹ್ಞೂ ಹ್ಞೂ
ಬೇರೆ ಇಲ್ಲಿ ಹಿಂಗೆ ಬಂದು ತಂದ್ಕೇಸ್ ಕೊಟ್ರು ಅವರು, ನಮಸ್ಕಾರ ಬರ್ತೀರ ಅಂತಂದು.
ಓಕೆ.
ಡೀಸೆಲ್ ಅದ ರೀ, ಡೀಸೆಲ್ ಅದ. ನಾಲ್ಕು ಟೈರ್ ಹೊಸ, ಸೀಟ್ ಕವರ್ಗಳು ಹೊಸ ಎಲ್ಲ.
ಹ್ಞೂ
ಒಟ್ಟು ಯೂಸ್ ಆಗಿಲ್ಲ ರೀ ಅದು. ಸ್ವಲ್ಪ ಮುಂದಿನ ಬಾನೆಟ್ ಅದು ನಾ ಸ್ವಲ್ಪ ಕಂಪನಿಗೆ ಹೋಗಿ ಗುದ್ದಿದ್ದೆ ರೀ.
ಹ್ಞೂ
ಹೊಸ ಟೈರ್ ಗೀರು ಬಾನಟ್ ಗೀನಟ್ ಎಲ್ಲ ಹೊಸ ಬಿದ್ದಾವೆ ರೀ, CC ಗಿಸಿ ಎಲ್ಲ.
ಹ್ಞೂ ಹ್ಞೂ
ಈ ಕಾರಿಗೆ ಬರೀ ನಾಲ್ಕು ಕೊಯ್ಲು ಕೊಯ್ಲು ಹಾಕೋಬೇಕು ರೀ, ಸೆಲ್ಫ್ ಕೊಯ್ಲು ಹಾಕೋಬೇಕು, ಓಡಿಸ್ಕೋಬೇಕು, ಮತ್ತೇನಿಲ್ಲ ರೀ.
ಓಕೆ. ಹ್ಞೂ ಈಗ ಹಾಂ,
ನಾವು ಪೇಪರ್ ಒಂದು ಇಲ್ಲ ರೀ, ಪೇಪರ್ ಒಂದು ಮಾಡಿಸ್ಕೋಬೇಕಾಗ್ತವೆ ರೀ.
ಪೇಪರ್ ಯಾವುದು, FC insurance ಎರಡು ಡ್ಯೂ ಇದಾವಾ?
ಹ್ಞೂ, ಎಲ್ಲ ಒಟ್ಟು ಡ್ಯೂ ಅವ ರೀ ಪೂರ ಪೇಪರ್ ಏನು ಇಲ್ಲ.
ಹ್ಞೂ ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರದು ನಾನು ಹಿಡ್ಕೊಂಡು ಏಳನೇ ಓನರ್ ರೀ, ಈಗ ತೋರು ಎಂಟನೇ ಓನರ್ ಆತಾರ ರೀ.
ಹ್ಞೂ, ಎಷ್ಟು ಓಡಿದೆ ಗಾಡಿ?
ಗಾಡಿ ಚೆಕ್ ಮಾಡಿಲ್ಲ ರೀ ಅಷ್ಟು ನಾನು.
ಹ್ಞೂ ಹ್ಞೂ
ಈಗ ನಾವು ಬಂದಿಕ್ಕೆ ಮತ್ತೆ ಈಗ ಒಂದು 8 ತಿಂಗಳು ಐತ್ರಿ ಅಷ್ಟೇ, ಅದು ನಿಂತ ಅಲ್ಲೇ ನಿಂತಾಗ.
ಹ್ಞೂ ಅಂದರೆ ಈಗ ಅಲ್ಲಿಂದ ಇಲ್ಲಿವರೆಗೂ 8 ತಿಂಗಳಲ್ಲಿ ನೀವು ಸೆಲ್ಫ್ ಹೊಡೆದಿಲ್ಲ, ರನ್ ಮಾಡಿಲ್ಲ?
ಹ್ಞೂ. ರನ್ ಮಾಡಿಲ್ಲ. ಬ್ಯಾಟ್ರಿ ಭೀ ಇದು ಬ್ಯಾಟ್ರಿ ಭೀ ಎಸ್ಕೇಪ್ ಮಾಡ್ಯಾರ ಇಲ್ಲಿ ಏಕಿದಲ್ಲಿ.
ಹ್ಞೂ
ಪಡ್ರ ಭಾಳ ಇಲ್ಲಿ ಬ್ಯಾಟ್ರಿ ಪೂರಾ ಕಳ್ದ. ಹೊಸ ಬ್ಯಾಟ್ರಿ ಇತ್ತು ರೀ, 4,500 ರೂಪಾಯಿ ಕೊಟ್ಟು ಹಾಕ್ಸಿದ್ದೆ.
ಹ್ಞೂ
ಬ್ಯಾಟ್ರಿಗೂ ಇದಾರೆ ರೀ, ಅದ್ರ ಸಲುವಾಗಿ ಸುಮ್ಮನೆ ಯಾಕಂತಂದು ಸುಮ್ಮನೆ ಮಾರಮಂತ ಅಂದ್ರೆ ಅದ್ರದ್ದೇನೋ ಯೂಸ್ ಇಲ್ಲ ರೀ ಕಾರಿಂದು.
ಓಕೆ, ಅಂದರೆ ಈಗ ಗಾಡಿಯಲ್ಲಿ ಬ್ಯಾಟ್ರಿ ಇಲ್ವಾ?
ಬ್ಯಾಟ್ರಿ ಇಲ್ಲ ಸರ್, ಬ್ಯಾಟ್ರಿಯಿಂದ ಸೆಲ್ಫ್ ಕೊಯ್ಲು ಒಂದು ಹಾಯ್ಸ್ಕೋಬೇಕು, ಓಡಿಸ್ಕೋಬೇಕು.
ಹ್ಞೂ ಹ್ಞೂ ಓಕೆ, ಅಂದರೆ ಡಾಕ್ಯುಮೆಂಟ್ಸು ಇಲ್ಲ, ಬ್ಯಾಟ್ರಿನೂ ಇಲ್ಲ.
ಹ್ಞೂ. ಹಾಂ.
ಓಕೆ, ಎಲ್ಲಿ ಇರೋದು ಗಾಡಿದು?
ಗುಲ್ಬರ್ಗ ರೀ, ರಾಮ ಮಂದಿರ.
ಗುಲ್ಬರ್ಗ.
ಹ್ಞೂ.
ಓಕೆ, ಏನು ಹೇಳಿದ್ರಿ ಗಾಡಿ ರೇಟು?
ಅದೇ ಅದು ಗಾಡಿ ಭೀ ಏನು ಓಡಿಸಿಲ್ಲ ನೋಡಿರಿ, ನಾ ಓಡ್ಸೋದು ಅದ.
ಹ್ಞೂ
ಲಾಸ್ಟು ಒಂದು ಹೇಳಕ್ಕ ಎಲ್ಲ ಪೇಪರ್ ಗೀಪರ್ ಎಲ್ಲ ಮಾಡಿ ಮಾಡಿ ಕೊಡಪ್ಪ ಅಂದ್ರೆ 1 ಲಕ್ಷ ತಗೊ ಬಿಡ್ತೀನಿ ರೀ.
ನಾಲ್ಕು ಮಾಡಲಾ?
ಹಾಂ, ನಾಲ್ಕು ಮಾಡಲ್ಲ.
1 ಲಕ್ಷನಾ?
ಇಲ್ಲ, ಪೂರಾ ಅದು ಇನ್ನೂ ಸೆಲ್ಫ್ ಗಿಲ್ಪ್ ಎಲ್ಲ ನಾವು ಕಂಡೀಷನ್ ಮಾಡಿ ಕೊಡಪ್ಪ ಅಂದ್ರೆ ಕಂಡೀಷನ್ ಮಾಡಿ ಕೊಡ್ತೀನಿ.
ಹಾಂ,
ಇಲ್ಲಪ್ಪ ನಾವು ಮಾಡ್ಕೋತೀವಪ್ಪ ಅಂತಂದ್ರೆ ಲಾಸ್ಟ್ 60 ಬಿಡ್ತೀನಿ ರೀ.
ಎಲ್ಲ ಅವರೇ ಮಾಡಿಸ್ಕೊಂಡ್ರೆ 60,000.
ಹಾಂ, 60,000 ರೂಪಾಯಿ ಬಿಡ್ತೀನಿ.
ನೀವೆಲ್ಲ ಮಾಡಿಸ್ಕೊಟ್ರೆ 1 ಲಕ್ಷ.
ಹಾಂ, 1 ಲಕ್ಷ ಪೂರಾ ಪೇಪರ್ ಗೀಪರ್ಗೆ ಸಾಥ್ ಎಲ್ಲ ಬ್ಯಾಟ್ರಿ ಇದು ಗಾಡಿ ಕಂಡೀಷನ್ ಸಾಥ್ ಮಾಡಿಕೊಡ್ತೀನಿ.
ಹ್ಞೂ, ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಹ್ಞೂ, ಬಂದು ನೋಡ್ಕೊಂಡು ಹೋಗ್ಲಾಕ್ರಿ. ಇಂಜನ್ ಗಿಂಜನ್ ಎಲ್ಲ ಫಿಟ್ ಅವ, ಇಂಜನ್ ಹೊಗೆ ಗಿಗೆ ಏನು ಹೊಡೆಯಲ್ಲ ರೀ.
ಹ್ಞೂ ಹ್ಞೂ ಸರಿ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹೊಸ ಟೈರ್ ಅವ್ರಿ, ಐದು ಟೋಟಲ್ ಐದು ಟೈರ್ ಅವ್ರಿ. ಡಿಕ್ಕಿದ ಒಂದು ಟೈರು ಟ್ಯೂಬ್ಲೆಸ್ ಅವ್ರಿ ಪೂರಾ.
ಹ್ಞೂ ಓಕೆ,
ಹ್ಞೂ, ಟೈರು ರಿಮ್ಮು ಎಲ್ಲ ಹೊಸದು ಹಾಕ್ತೀನಿ ರೀ ಅವು.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.